ಹಂಗೆ ಮೇವು ಇರ್ತವೆ.
ಆಮೇಲೆ ನಂಗಲಿ ಸಮೀಪ ಟೋಲ್ ಗೇಟ್ ಇದೆಯಲ್ಲ, ಅಲ್ಲಿ ಎಸ್ ಸಿ ಎಸ್ಟಿ ಜಮೀನುಗಳನ್ನ ಏನೋ ಸ್ವಲ್ಪ ಒತ್ತುವರಿ ಮಾಡಿಕೊಂಡು ತೊಂದರೆ ಮಾಡ್ತಾ ಇದ್ರಂತೆ. ಅದ್ರ ಬಗ್ಗೆ ನಿಮ್ ತಮ್ಮ ಗಮನಕ್ಕೆ ಏನಾದ್ರು ಬಂದಿರುತ್ತೆ ಸರ್?
ಅಲ್ಲೇ ಮೊನ್ನೆ ಹೋಗಿ
ಬಂದಿದೆ. ನಮ್ಮ ಸ್ನೇಹಿತರು ಆಗಲೇ ಫೋನ್ ಮಾಡಿನೂ ಹೇಳಿದರು, ಅಲ್ಲಿಗೇನಾದರೂ ವಿಸಿಟ್ ಮಾಡ್ಬೋದಾ ಅಂತ. ನಾನು ಈ ಸಂದರ್ಭ ಬಂದಿರೋದು ಅದು ಸರಿಯಲ್ಲ.
ಅದೇ
ಜೊತೆಗೆ ನಾನು ಆಫೀಸರ್ಗಳಿಗೆ ತಿಳಿಸ್ಬೇಕು, ತಿಳಿಸಿ ಅವ್ರನ್ನ ಕರ್ಕೊಂಡು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು.
ಹೌದು ಸರ್,
ನಾನೆಲ್ಲೋ ಎಲ್ಲೋ ಯಾವುದೋ ಖಾಸಗಿ ಕೆಲಸಕ್ಕೆ ಬಂದಾಗ ಸಡನ್ನಾಗಿ ಅಲ್ಲಿ ಹೋಗೋದು ನನಗೂ ಸರಿಯಲ್ಲ.
ಖಾಸಗಿ.
ಬಟ್ ಅಲ್ಲಿ ಆಗಿರೋದು ಏನಾದರೂ ಇಲ್ಲಿಗಲ್ ಆದರೆ ನಾವು ಬಿಡೋದಿಲ್ಲ. ನಾಳೆ ನಾನು ತಹಸೀಲ್ದಾರ್ಗೆ ಮತ್ತು ಡಿ ಸಿಗೆ ಮಾತಾಡ್ತೀನಿ. ಅಲ್ಲೇನಾದರೂ ಇಲ್ಲೀಗಲ್ ನಡೆದಿದೆ ಅಂತಂದು ಅನಿಸಿದರೆ ನಾನು ಬರ್ತೀನಿ. ನೀವು ಒಂದು ಮುಂದಿನ ವಾರದಲ್ಲಿ ನಾನೇ ಬರ್ತೀನಿ, ಸ್ಪಾಟ್ ಇನ್ಸ್ಪೆಕ್ಷನ್ನು ಮಾಡ್ತೇನೆ. ಅದನ್ನು ಇಲ್ಲಿಗಲ್ ಆಗಿದ್ದರೆ ಅದನ್ನು ಮುಟ್ಗೋಲು ಹಾಕ್ಕೊಳ್ಳೋಕೆ ಏನೆಲ್ಲ ಮಾಡಿಸ್ಬೇಕು ಮಾಡಿಸ್ತೇನೆ.
ಸರ್ ಮುಂದಿನ ದಿನ
ನಂಗ್ಲಿ ಪಂಚಾಯತಿಗೆ ಸೇರಿದ್ದವರು ನಾವು. ನಮ್ಮ ತೋಟಿ ಇನಾಮತಿ ಜಮೀನನ್ನು ಇನ್ನೂರ ಅರವತ್ತೊಂದು ಸಬ್
ಈ ಕಡೆ ಬಂದ್ಬಿಡಿ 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 ಸರ್, ಈ ಕಡೆ ಬಂದ್ಬಿಡಿ. ಕ್ಯಾಮ್ರಾ
ಟೋಲ್ ಗೇಟ್
ಹೋಗಿ ಈ ಕಡೆ ಬನ್ನಿ, ಮಾತಾಡಿ.
ಸ್ಟಾಪ್ಲರ್ ಒಂದು ಕೊಡು, ಅದಕ್ಕೆ ಪಿನ್ ಕೊಡೋಣ.
ಯಾರು ಸ್ಟಾಪ್.
ಸಬ್ ಸಬ್ಬೇನಿಲ್ಲ.
ಸಬ್ಬೇನಿಲ್ಲ.
ಒಂದು ಎಕರೆ ಹತ್ತು ಗುಂಟೆ ಜಮೀನು. ಇನ್ನೂರ ಐವತ್ತೇಳರಲ್ಲಿ ನಾಲ್ಕು ನಾಲ್ಕು ಎಕರೆ ಮೂರು ಗುಂಟೆ ಜಮೀನು. ಈ ಎರಡು ಸರ್ವೆ ನಂಬರ್ಗಳು ನಮಗೆ ರೀಗ್ರಾಂಟ್ ಆಗಿದೆ. ಎಪ್ಪತ್ತೊಂಬತ್ತರಲ್ಲಿ ನಮ್ಗೆ ರೀಗ್ರಾಂಟ್ ಆಗಿರೋದು. ಅದಕ್ಕೆ ಅದರಲ್ಲಿ ಹತ್ತೊಂಬತ್ತು ಜನ ಹಿಸ್ಸಾದಾರರು, ಭಾಗಸ್ಥರು, ನೌಕರಿ ತೋಟಿ ನೌಕರಿದಾರರು ಕೊಟ್ಟಿರೋದು ಸರ್ಕಾರದಿಂದ ಮಂಜೂರು ಮಾಡಿ ಅಂಥ ಜಮೀನು ನಮಗೆ ಇವರು ವೆಂಕಟಮನ್ ರೆಡ್ಡಿ ಅಂತ ಒಬ್ಬರು, ಹರಿರೆಡ್ಡಿ ಅಂತ ಒಬ್ಬರು ನಮಗೆ ಇದು ಮಾಡಿಕೊಂಡು ಅವರು ನಮ್ಗೆ ತೊಂದರೆ ಮಾಡ್ತಾ ಇದ್ದಾರೆ ಸುಮ್ಮನೆ ನಮ್ಮ ತೋಟಿ ಏನಾಗ್ತಿದೆ ನೌಕರಿದಾರರಿಗೆ.
ಹ್ಞೂ
ಅದನ್ನು ನಮ್ಗೆ ಮಂಜೂರು ಮಾಡಿಸಿ ನಮಗೆ ಅನುಕೂಲ ಮಾಡಿಕೊಡಿ ಸ್ವಾಮಿ.
ಹ್ಞೂ ನಾನು ಚೆಕ್ ಮಾಡಿಸ್ತೀನಿ.
ಅದು ರೀಗ್ರಾಂಟ್ ಆದಮೇಲೆ ನಿಮಗೆ ಪರಭಾರೆ ಮಾಡಕ್ಕೆ ಬರೋ ಅವರೇ ಯಾಕೆ ತೊಂದರೆ ಕೊಡ್ತಾರೆ?
ಹಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸ್ವಾಮಿ ಅವರು.
ಪೊಸಿಷನ್ ನೀವಿದ್ದೀರಾ?
ಹಾ, ಪೊಸಿಷನ್ನಲ್ಲಿ ನಾವೇ ಇದ್ದಿದ್ದು. ಅವ್ರು ಒಳಗಡೆನೆ ಏನೇನೋ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ.
ಸಾವಿರದ ಎಂಬತ್ತೈದರಲ್ಲಿ ರೀಗ್ರಾಂಟ್ ಆಗಿರೋದು, ಎಪ್ಪತ್ತೊಂದರಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದು ನಾವು.
ಎಂಬತ್ತೈದು ಎಂಬತ್ತಾರರಲ್ಲಿ ಎಪ್ಪತ್ತೊಂದರಲ್ಲಿ ಅವ್ರಿಗೆ ಕ್ರಯ ಕ್ರಯ ಆಗಿದೆ ಅಂತಂದ್ಬಿಟ್ಟು
ರಿಜಿಸ್ಟರ್ ಮಾಡಿ ಕ್ರಯ ಮಾಡ್ಕೊಂಡಿರೋದು ಎಪ್ಪತ್ತ ಎಂಬತ್ತೈದು ರಿಜಿಸ್ಟರ್ ಆಗಿರೋದು.
ಇಲ್ಲೇ ಇದೆ ನೋಡಿ ಸ್ವಾಮಿ ರೀಗ್ರಾಂಟ್ ಆಗಿರೋದು
ಟೋಟಲ್ ನಾವು ಹತ್ತೊಂಬತ್ತು ಜನ ಹಿಸ್ಸಾದಾರ ಇರ್ತೀವಿ ಸರ್. ಅಲ್ಲಿ ಕೆಲವೊಬ್ಬರನ್ನ ಇದು ಮಾಡ್ಕೊಂಡಲ್ಲಿ ಅದು
ನೋಡಿ ಸ್ವಾಮಿ. ನಕಲಿ ನಕಲಿ ಕಾಪಿ ಏನ್ ಮಾಡಿದಾರೆ ನೋಡಿ. ಇದು ಎಲ್ಲ ಹುಡುಗರು ಮಾಡ್ಕೊಂಡಿರೋದು. ನಮ್ಮವ್ರು ಯಾರು ಅವ್ರಿಗೆ ರಿಜಿಸ್ಟರ್ ಅಗ್ರಿಮೆಂಟ್ ಏನು ಮಾಡಿಲ್ಲ.
ಮತ್ತೆ ಆ ಕ್ರಯದ ಮೇಲೆ ನಮ್ಮವರೆಲ್ಲಾನು ಅಬ್ಜೆಕ್ಷನ್ ಕೂಡ ಹೋಗ್ತಾರೆ ಸರ್.
ಇದು ನೋಡಿ ಸ್ವಾಮಿ, ಇದು ನೋಡಿ.
ನೈಂಟಿ ಫೋರ್ ಅಲ್ಲಿ ಅಬ್ಜೆಕ್ಷನ್ ಹೋಗ್ತಾರೆ, ಅವ್ರ ಖಾತೆ ಆಗ್ಬಾರ್ದು ಅಂತ.
ಅಲ್ಲ, ಅವ್ರಿಗೆ ಯಾವಾಗ ಆಗಿರೋದ?
ಸೆವೆಂಟಿ ಒನ್ ಅಲ್ಲಿ ಆಗ್ತದೆ.
ಸೆವೆಂಟಿ ಒನ್ ಅಲ್ಲೇ ಆಗಿದೆ.
ಸೆವೆಂಟಿ ಒನ್ ಅಲ್ಲಿ ಅವ್ರು ಮಾಡ್ಕೊಂತಾರೆ.
ನೋಡಿ ಸ್ವಾಮಿ,
ಆಕ್ಚುಲಿ ನಮ್ಗೆ
ಎಂಬತ್ತೈದರಲ್ಲಿ ಇದು ನಮ್ ರೀಗಾರ್ಡ್ ಆಗಿದೆ.
ನಮ್ಗೆ ಎಂಬತ್ತೈದು ಎಂಬತ್ತಾರಲ್ಲಿ ಮತ್ತೆ ಎಲ್ಲಾ ನಂಬರ್ಗಳು
ರೀಗಂಟ
ರೀಗ್ರಾಂಟ್ ಆಗಿದೆ ನೋಡಿ ಸ್ವಾಮಿ.
ರೀಗ್ರಾಂಟ್ ಆಗ್ತದೆ.
ಅವ್ರು ಎಪ್ಪತ್ತೊಂಬತ್ತು ರಿಜಿಸ್ಟರ್
ಅರವತ್
ಇದು ನೋಡಿ,
ಮಾಡ್ಕೊಂಡ್ಬಿಟ್ರು.
ಅರವತ್ತೊಂಬತ್ತರಲ್ಲಿ ಒಂದ್ಸರಿ ಇದಾಕೊಂಡು
ಇದು ಸೈನ್ಗಳು ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಬೋಗಸ್ ಆಗಿ.
ಎಲ್ಲ ಬೋಗಸ್ ಮಾಡಿರೋದು ಸ್ವಾಮಿ.
ಮತ್ತೆ ನೈಂಟಿ ನೈನ್ ಮಾತಾಡು ನೈಂಟಿ ಫೋರ್ ಇರ್ಲಿ ಇರ್ಲಿ
ನಮ್ಮ ದಲಿತರಿಗೆ ಬಹಳ ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಇವರು. ಈ ದುಡ್ಡು ಇದರಿಂದ ಅವರು
ಮಾತಾಡ.
ನೋಡಿ ಸ್ವಾಮಿ, ಇಷ್ಟು ಜನ ಇಸಾದಾರರು ನೋಡಿ, ಇಷ್ಟು ಜನ ನೌಕರಿದಾರರು ನೌಕರಿ ಮಾಡ್ತಾ ಇರೋದು ನಮ್ ನಾವು ತೋಟಿ ನಾಮ್ತಿ ಇದ್ರಲ್ಲಿ.
ಟೋಟಲ್ ಎಲ್ಲ ನಮ್ಮ ಫ್ಯಾಮಿಲಿ ಫ್ಯಾಮಿಲಿ ಟ್ರೀ ಅದು ಸರ್ ಅದು. ಯಾವ ಊರಲ್ಲಿ ನಾವು ನೌಕರಿ ಮಾಡ್ತಾ ಇರ್ತಾವೋ ಅವ ಅದೇ ಊರವರು ನಮ್ಮವ್ರನ್ನ ಅದು ಮೋಸ ಮಾಡ್ಬಿಟ್ಟು ಅದೆಲ್ಲ ಇದ್ ಮಾಡ್ಕೊಂತಾರೆ.
ಇದು ನೋಡಿ ಸ್ವಾಮಿ, ಅದಕ್ಕೂ ಇದಕ್ಕೂ ಸೈನ್ ಡಿಫರೆನ್ಸ್ ನೋಡಿ, ರಿಜಿಸ್ಟರ್ ಪತ್ರಗಳು ಅಗ್ರಿಮೆಂಟ್.
ಅದು ಸುಮಾರು ಎನ್ ಎಚ್ I ಪಕ್ಕದಲ್ಲೇ ಬೆಳೆಬಾಲ ಅಂತ ಒಂದು ಜಮೀನುಗಳು.
ನಮ್ಮ ಇವ್ರಿಗೂ ಗೊತ್ತು, ಕೇಳಿ ಸರ್, ವಿಶ್ವನಾಥ್ ರೆಡ್ಡಿಗೆ ಇವರೇ ಇದೆಲ್ಲ ಮಾಡ್ಸಿರೋದು, ಅವರೇ ಅವರು ಅರಿರೆಡ್ಡಿಗೆ ತೆಗೆದುಕೊಟ್ಟಿರೋದು.
ಹ್ಮ್ ಆಯ್ತು ಬಿಡಿ.
ಹ್ಮ್
ಇಲ್ಲ, ಆಗ್ಲೇ ಗಮನಕ್ಕೆ ತಂದವ್ರೆ.
ಇವತ್ತು ರಜಾ ಇದೆ.
ಬಂದಿದ್ದು ನ್ಯಾಯ ಪಂಚಾಯತ್ಗಳೆಲ್ಲ ಆಯ್ತು ಅವಾಗ.
ಈಗ ಇವತ್ತು ರಜಾ ಇದೆ,
ಸರ್ ಟೋಲ್ ಗೇಟ್ ಟೋಲ್ gate ಬಳಿ ಬಳಿ ಇರೋದು ಆ ಕಡೆ ಈ ಕಡೆ.
ನಾಳೆ
ಸರಿ ಮಾತಾಡಿ
ಇದೇನಾ ಅಲ್ಲಿದ ಇದು
ಹ್ಮ್ ಇದೇ ಸ್ವಾಮಿ.
ಅದೇ ಸರ್, ಇಷ್ಟೊತ್ತು ಮಾತಾಡಿದ್ದು.
ಇದರದೇನಾ?
ಅದ್ರದ್ದೇ ಅದ್ರದ್ದೇ ಅದ್ರದ್ದೇ.
ಆಯ್ತು, ಇದನ್ನ ಇಟ್ಟಿರೋ.
ಅದೇ ಮಾತು.
ನಾನು ಈಗಾಗಲೇ ಪ್ರೆಸ್ಗೆ ಹೇಳಿದ್ದೀನಿ.
ಇಷ್ಟೊತ್ತು ಸಾಹೇಬ್ರಿಗೆ ಹೇಳಿದ್ದೀವಿ, ಕೊಡ್ತಾರೆ ಅಂತ ಕೆಲಸ.
ನಾನು ನಾಳೆ ನಾನು ಡಿ ಸಿಗೆ ಅವ್ರಿಗೆ ಮಾತಾಡ್ತೀನಿ. ಡಿ ಸಿ ಏನ್ ಹೇಳ್ತಾರೋ ನೋಡ್ತೀನಿ. ಹಂಗೇನಾದ್ರೂ ಇದ್ರೆ ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ.
ಸರ್ ಸರ್
ಸರ್, ಎಂಬತ್ತೈದರಲ್ಲಿ ರೀಗಾಂಟು
ಡಿ ಸಿಗೂ ಕೊಟ್ಟಿದ್ದೀವಿ, ಎ ಸಿಗೂ ಕೊಟ್ಟಿದ್ದೀವಿ, ತಹಶೀಲ್ದಾರ್ಗೂ ಕೊಟ್ಟಿದ್ದೀವಿ.
ನಿನ್ನ ಕೆಲಸ ನೀನ್ ಮಾಡಿದ್ಯಪ್ಪ, ಬಿಡು, ನನ್ನ ಕೆಲಸ ನಾನು
ಅರ್ಜಿ ಹ್ಞೂ ಸ್ವಾಮಿ.
ಹ್ಮ್ ಸರ್ ಮುಳಬಾಗಿಲು ಮುಳಬಾಗಿಲು ತಾಲೂಕು
ಮಾಡ್ತೀನಿ. ನಾನ್ ಮಾತಾಡ್ತೀನಿ. ಅವ್ರು ಏನ್ ಹೇಳ್ತಾರೋ ನೋಡ್ಕೊಂಡು, ನಿಮ್ ಪೇಪರ್ಸು ಇದೆಯಲ್ಲ, ಇದನ್ನ ಕೇಳೋಣ, ಕ್ರಾಸ್ ಚೆಕ್ ಮಾಡ್ತೀನಿ. ಅದೇನಾದ್ರೂ ಇಲ್ಲಿಗಲ್ ಆಗಿ ಅವ್ರು ಮಾಡಿದ್ದಾರೆ ಅಂತಂದ್ರೆ ನಾನೇ ಸ್ಪಾಟಿಗೆ ಬರ್ತೀನಿ.
ಸರಿ ಸರ್.
ಸರ್, ಎಂಬತ್ತೈದರಲ್ಲಿ ರೀಗಾಂಟು, ಎಪ್ಪತ್ತೊಂಬತ್ತರಲ್ಲಿ ರಿಜಿಸ್ಟ್ರು.
ಮುಳ್ಮು ಎಪ್ಪತ್ತೊಂಬತ್ತು ಸೆವೆಂಟಿ ಒನ್ ರಿಜಿಸ್ಟರ್ ಇದೆ ಸರ್.
ರಿಜಿಸ್ಟ್ರು ಸೆವೆಂಟಿ ಒನ್ ರಿಜಿಸ್ಟ್ರು.
ನಮ್ಗೆ ಎಂಬತ್ತೈದು ಎಂಬತ್ತಾರಲ್ಲಿ ಮತ್ತೆ ಮಂಜೂರಾಗ್ತದೆ ಸರ್. ಎಲ್ಲ ನಂಬರ್ಗಳನ್ನು ಮರುಮಂಜೂರು ಮಾಡ್ತಾರೆ. ಮತ್ತೆ ಮತ್ತೆ ಇದು ಅವ್ರು ಮಾಡ್ಕೊಂಡಿರೋ ಕ್ರಯಪತ್ರದಲ್ಲಿ ಕ್ರಯ
ನಿಮ್ಮ ರೀಗ್ರಾಂಟ್ ಪೇಪರ್ ಎಲ್ಲಿದೆ?
ಇದೆ ಇಲ್ಲಿ
ಇದ್ರಲ್ಲಿ ಹಾಕಿದ್ದೀವಿ ಸರ್ ಇದೆಲ್ಲ.
ಇದ್ರಲ್ಲಿ ಇದೆಯಾ?
ಇದ್ರಲ್ಲಿ.
ಇದ್ರಲ್ಲಿ.